ಯಾಕಂದರೆ ನನಗೆ ಆ ಪ್ರಾಣಿ ಪಕ್ಷಿಗಳು ನೋಡಿದಾಗ ಇಷ್ಟ ಆಯಿತು. ಯಾವುದೋ ಗೊತ್ತಿಲ್ಲದ ಪ್ರಾಣಿಗಳನ್ನೆಲ್ಲ ತಂದು ಸಾಕ್ತಾರಲ್ವಾ, ಅನಾಥವಾಗಿರೋ ಅಂಥವನ್ನ. ಸೊ ಅದಕ್ಕೆ ಖುಷಿಯಾಗಿ ನಾನು ರಾಗಿನ ಕೊಡ್ತಾಯಿದ್ದೆ ಅವ್ರಿಗೆ. ಪಾರಿಸಿ ತುಂಬ ಎಳೆದು ಎಳೆದು ಕ್ಲಾಸ್ಗಳು ಮಾಡ್ತಾರೆ. ನನಗೆ ಎಳೆದು ಮಾಡೋ ಕ್ಲಾಸ್ಗಳೆಲ್ಲ ಇಷ್ಟ ಆಗಲ್ಲ. ಏನೇ ಮಾಡಿದರೂ ಡೈರೆಕ್ಟ್ ಒಂದೇ ಲೈನಲ್ಲಿ ಮಾಡಿದರೆ, ಆ ಒಂದು ಲೈನ್ ಅರ್ಥ ಮಾಡ್ಕೊಳ್ಳೋ ಸ್ಟೂಡೆಂಟ್ ಸಿಕ್ಕಿದ್ರು ಅಂದರೆ ಪ್ರತಿಯೊಂದು ಬೇಸಿಕ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಚೆನ್ನಾಗಿ ಅವ್ರು ಮಾಡೋಕ್ಕೆ ಕಲ್ತ್ಬಿಡ್ತಾರೆ. ಕಟ್ ಮಾಡಿದ್ದೀನಿ ಟೊಮೊಟೊ ಗೊಜ್ಜು ಮಾಡೋಕ್ಕೆ. ರೈಸು ರೆಡಿ ಇದೆ. ಹಾಕ್ತಾಯಿದ್ದೀನಿ. ಇದು ಕಟ್ಕೊಬಿಟ್ಟಿದೆ, ಕೂದಲೆಲ್ಲ ಜಾಸ್ತಿ ಆಗ್ಬಿಟ್ಟೈತೆ ಒಳಗಡೆ. ಈ ಟೈಯರ್ ಯಾಕೆ ತಿರುಗ್ತಾ ಇಲ್ಲ ಅಂತ ಹೇಳಿದ್ರೆ ಎಲ್ಲ ಕೀಲು ಬಿಡ್ಬಿಟ್ಟಿದೆ ಒಳಗಡೆ ಎಲ್ಲ. ಯಾಕಂದರೆ ಇದು ಬೇರಿಂಗ್ ಇರುತ್ತಲ್ವಾ ಈ ವೀಲಲ್ಲಿ, ನೀರು ಬಿದ್ದು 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 ಏನಾಗುತ್ತೆ, ಅದು ಒಳಗಡೆ ಎಲ್ಲ ಕಿಲ್ಬು ಆಗುತ್ತೆ. ಸೊ ಅವಾಗ ಏನಾಗುತ್ತೆ, ಟೈಯರ್ ಸರಿಯಾಗಿ ತಿರುಗಲ್ಲ. ಆಮೇಲೆ ಕೂದಲು ಕೂಡ ಎಲ್ಲ ಒಳಗಡೆ ಸೇರ್ಕೊಬಿಟ್ಟಿದೆಯಲ್ಲ, ಇದನ್ನು ಹೋಗಿ ರಿಪೇರಿ ಮಾಡಿಸ್ಬೇಕು, ಸ್ವಲ್ಪ ತುಂಬ ಹಾಳಾಗಿದೆ. Hi hello good morning. ಇವತ್ತು ತೊಂಬತ್ನಾಲ್ಕನೇ ದಿನದ vlog. ಕಂಟಿನ್ಯೂಸ್ ವ್ಲಾಗ್ಗಳನ್ನೆಲ್ಲ ನನ್ನ ಚಾನಲಲ್ಲಿ ನೋಡ್ತಾ ಇದ್ದೀರಾ. ತುಂಬ ಜನ ಕಮೆಂಟ್ಸು ಮತ್ತು ಇದ್ರ ಮೂಲಕ ನನ್ನ ವೀಡಿಯೋಗೆ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಎಲ್ರಿಗೂ ತುಂಬ thanks. Actually ನಂದು ಚಾನಲ್ಲು ಮಾನಿಟೈಸೇಷನ್ ಆನ್ ಆಗಿದೆ, ಬಟ್ ಆ್ಯಡ್ಸೆನ್ಸ್ ಪಿನ್ ಕೋಡ್ ಬಂದಿಲ್ಲ ನನಗೆ. ಆ ಪಿನ್ ಬರಬೇಕು, ಬಟ್ ಯಾವಾಗ ಬರುತ್ತೆ ಅಂತ ನನಗೂ ಗೊತ್ತಿಲ್ಲ. ಸೊ ನಾನು ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಇಷ್ಟು ಕಷ್ಟಪಟ್ಟು ತೊಂಬತ್ತು ದಿನದ vlog ಮುಗಿಸಿದ್ದೀನಿ. ಮೂರು ತಿಂಗಳು ಏನೆಲ್ಲ ಶ್ರಮ ವಹಿಸಿದ್ದೀನಿ ಆ ವೀಡಿಯೋ ಮಾಡೋದಕ್ಕೆ, ಮತ್ತು ಎಡಿಟ್ ಮಾಡೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ, ಈ ಕೆಲಸಗಳ ಜೊತೆ ಏನೆಲ್ಲ ಸರ್ಕಸ್ ಮಾಡ್ತಾಯಿದ್ದೀನಿ ಅಂತ ನಿಜವಾಗ್ಲೂ ಒಂದೊಂದು ಸಾರಿ ನೆನೆಸ್ಕೊಂಡ್ರೆ ತುಂಬಾ ಕಷ್ಟ ಅನಿಸುತ್ತೆ. ಮತ್ತು ಒಂದು ಯೂಟ್ಯೂಬ್ ಚಾನಲ್ನ ನಡ್ಸೋಕ್ಕೆ ಎಷ್ಟು ಕಷ್ಟ ಇದೆ ಅಂದರೆ ನಿಜವಾಗ್ಲೂ ಅಷ್ಟು ಸುಲಭ ಅಲ್ಲ. ಅದರಲ್ಲೂ ನನ್ನ ಸಿಚುವೇಷನಲ್ಲಿದ್ದು ಪ್ರತಿಯೊಂದು ಕೆಲಸನೂ ನಾನು ವೀಲ್ಚೇರ್ ತಳ್ಕೊಂಡು ಹೋಗೋದೇ ಕೆಲಸ ಮಾಡೋದು ಕಷ್ಟ. ಸೊ ಅದರಲ್ಲಿ ಕೆಲವೊಂದು ವೀಡಿಯೋ ಮಾಡಿ, ಆಮೇಲೆ ಕೆಲವೊಬ್ರ ಕೈಲಿ ಕಾಡಿ ಬೇಡಿ ಅವ್ರ ಕೈಲಿ ವೀಡಿಯೋ ಮಾಡಿಸ್ಕೊಂಡು, ಆಮೇಲೆ ಯಾಕೆ ಅವ್ರ ಕೈಲಿ ವೀಡಿಯೋ ಮಾಡಿಸ್ತೀನಿ ಅಂದರೆ ನಾನು ನೀಟಾಗಿ ನನ್ನ ವೀಲ್ಚೇರಲ್ಲಿರೋ ಪರಿಸ್ಥಿತಿನ ನಾನು ತೋರ್ಸೋಕ್ಕಾಗಲ್ಲ. ಸೊ ಜನ ನೋಡೋದು ಚೇಂಜಸ್ ಕೇಳ್ತಾರೆ, ಏನಾದರೂ ನೀನು ವೀಡಿಯೋದಲ್ಲಿ ಚೇಂಜಸ್ ಮಾಡು, ಜನ ಇನ್ನೂ ಲೈಕ್ ಮಾಡ್ತಾರೆ ಅಂತ. ಸೊ ಅದರಿಂದ ನನ್ನ ಪೂರ್ತಿ ಬಾಡಿ ಪೊಸಿಷನ್ ಹಿಂಗಿದೆ ಮತ್ತು ವೀಲ್ ಚೇರ್ ಪೊಸಿಷನ್ ಹಿಂಗಿರುತ್ತೆ, ಅದರಲ್ಲಿ ಹಿಂಗೆ ಕೆಲಸ ಮಾಡ್ತೀನಿ ಅಂತ ಬೇರೆಯವ್ರ ಕೈಲಿ ವೀಡಿಯೋ ಮಾಡಿಸೋದು ಇದೇ ಉದ್ದೇಶ. ಸೊ ತುಂಬ ಜನ ಕೇಳ್ತಾರೆ ವೀಡಿಯೋ ಯಾರು ಮಾಡೋದು ಹಂಗೆ ಹಿಂಗೆ ಅಂತ. ಬಟ್ ಒಬ್ಬೊಬ್ರ ಕೈಲೂ ಒಂದೊಂದು ಕಾಡಿ ಬೇಡಿ ವೀಡಿಯೋ ಮಾಡಿಸ್ತೀನಲ್ಲ, ಒಂದೊಂದು ಸಾರಿ ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಸಿಚುವೇಶನ್ ಹಿಂಗಿದೆ. ಒಂದು vlog ಮಾಡಿ ಒಂದು ಅಪ್ಲೋಡ್ ಮಾಡೋವರೆಗೂ ಎಷ್ಟು ಕಷ್ಟ ಇದೆ ಅಂತ ಯೂಟ್ಯೂಬಲ್ಲಿ ಎಷ್ಟೋ ಜನ ನೋಡ್ತಾ ಇರ್ತಾರೆ. ಮತ್ತು ಯೂಟ್ಯೂಬಲ್ಲಿ ಚಾನಲ್ ನಡೆಸ್ತಾ ಇರೋರ್ಗೆ ಗೊತ್ತಿರುತ್ತೆ ಅದು ಸಿಚುವೇಶನ್ ಏನಂತ. ಸೊ ಪ್ರತಿಯೊಂದನ್ನು ವೀಲ್ ಚೇರ್ ತಳ್ಕೊಂಡು ಕೆಲಸ ಮಾಡ್ಕೊಳ್ತಾ ಅದ್ರ ಜೊತೆಗೆ ನಾನು ಪ್ರತಿಯೊಂದನ್ನು ವೀಡಿಯೋ ಮಾಡಿ ಎಡಿಟ್ ಮಾಡಿ ಹಾಕೋ ಹೊತ್ತಿಗೆ ಎಷ್ಟು ಹೊತ್ತಾಗುತ್ತೆ ಗೊತ್ತಾ? ಸಾಯಂಕಾಲ ಬ ಇವತ್ತಿನ ದಿನದ್ದು ಬೆಳಗ್ಗೆಯಿಂದ ರೊಟೀನ್ನ ಸಾಯಂಕಾಲದವರೆಗೂ ವೀಡಿಯೋ ಮಾಡಿ ಅದನ್ನು ಎಡಿಟ್ ಮಾಡಿ ನೈಟು ನಾನು ಎರಡು ಗಂಟೆ ಆದರೂ ಪರವಾಗಿಲ್ಲ, ಒಟ್ಟಿನಲ್ಲಿ ವೀಡಿಯೋ ಎಡಿಟ್ ಮಾಡದೆ ಮಲ್ಗೋಕ್ಕಾಗಲ್ಲ. ಯಾಕಂದರೆ ಬೆಳಗಿನ ಜಾವ ಎದ್ದು ನಾನು ನಿದ್ದೆಗಣ್ಣಲ್ಲಿ ವೀಡಿಯೋ ಎಡಿಟ್ ಮಾಡೋಕ್ಕಾಗಲ್ಲ. ಸೊ ಅದರಿಂದ ನೈಟೇ ಎಲ್ಲ ಮಾಡಿ ಎರಡು ಗಂಟೆ ಆದರೂ ಪರವಾಗಿಲ್ಲ, ಎಷ್ಟೋ ದಿನ ಮೂರು ಗಂಟೆ ನೈಟಲ್ಲಿ ನಾನು ವೀಡಿಯೋ ಎಡಿಟ್ ಮಾಡಿ ಹಾಕಿದ್ದೀನಿ. ಯಾಕೆ ಹಾಕ್ತೀನಿ ಅಂದರೆ ನಾನು ಇದರಲ್ಲಿ ಏನಾದರೂ ನೆಕ್ಸ್ಟು ದುಡಿಮೆ ಮಾಡ್ಬೋದು ಅನ್ನೋದು ಒಂದೇ ಒಂದು ಉದ್ದೇಶದಿಂದ. ಸೊ ಇಷ್ಟು ಕಷ್ಟಪಟ್ಟು ವೀಡಿಯೋನ ಎಡಿಟ್ ಮಾಡಿ ಹಾಕ್ತೀನಿ. ತುಂಬ ಜನ ಸಪೋರ್ಟ್ ಮಾಡ್ತಿದ್ದೀರಾ, ಅದಕ್ಕೆ ತುಂಬ thanks ಹೇಳ್ತೀನಿ. ಮತ್ತು ಏನು ಅಂದರೆ, ಇವಾಗೇನೋ ವೈಫೈ ಕನೆಕ್ಟ್ ಮಾಡಿಕೊಟ್ಟು ಒಬ್ರು ಹೆಲ್ಪ್ ಮಾಡಿದ್ದಾರೆ. ಮೊದಲೆಲ್ಲ ವೈಫೈ ಇರ್ತಾಯಿರಲಿಲ್ಲ. ನಾನು ಏನು ಮಾಡಬೇಕಾಗಿತ್ತು ಅಂದರೆ, ಎರಡು ಗಂಟೆ ನೈಟ್ ಆದರೂ ನಾನು ವೀಡಿಯೋ ಎಡಿಟ್ ಮಾಡಿಬಿಟ್ಟು ಮಡ ಮಲಗಿದ್ರೆ ಮಲಗಕ್ಕೆ ನಿದ್ದೆ ಬರ್ತಾಯಿರಲಿಲ್ಲ. ಯಾಕಂದರೆ ಬೆಳಗ್ಗೆ ಎದ್ದು ಅಪ್ಲೋಡ್ ಮಾಡಿದ್ರೆ ಎಷ್ಟೊತ್ತಿಗೆ ಅಪ್ಲೋಡ್ ಆಗುತ್ತೋ ಏನೋ ಅಂತ ಹೇಳ್ಬಿಟ್ಟು ಎಷ್ಟೋ ದಿನ ಆರು ಗಂಟೆಗೆ ಹಾಕಿರೋ ಅಪ್ಲೋಡು ಮೂವತ್ತೈದು ನಿಮಿಷ ಇರೋ ಒಂದೊಂದು ಕೆಲವೊಂದು ವೀಡಿಯೋ ಹನ್ನೆರಡು ಗಂಟೆ ಮಧ್ಯಾಹ್ನ ಒಂದು ಗಂಟೆ ಮಧ್ಯಾಹ್ನಕ್ಕೆ ಅಪ್ಲೋಡ್ ಆಗಿದೆ. ಸೊ ಆ ಸಿಚುವೇಶನ್ ನೋಡಿದಾಗ ಏನು ಮಾಡ್ತಿದ್ದೆ ನಾನು ಅಂದರೆ, ಎರಡು ಗಂಟೆಗೆ ಅಂದರೆ ವೀಡಿಯೋ ಎಡಿಟ್ ಮಾಡಿದ್ರು ನಾನೇನು ಮಾಡ್ತಿದ್ದೆ, ಬೆಳಗ್ಗೆ ಕರೆಕ್ಟಾಗಿ ಐದು ಗಂಟೆಗೆ ಅಲಾರಾಮ್ ಇಡ್ತಾಯಿದ್ದೆ. ಯಾಕೆ ಇಡ್ತಿದ್ದೆ ಅಂದರೆ, ನಿದ್ಗಣ್ಣಲ್ಲಿ ಎದ್ಬಿಟ್ಟು ಅಪ್ಲೋಡ್ ಮಾಡಬೇಕಾಗಿತ್ತು ನಾನು. ನಿದ್ದೆಗಣ್ಣಲ್ಲಿ ಅಪ್ಲೋಡ್ ಮಾಡೋದು, ಅದನ್ನ ಇಟ್ಕೊಳ್ಳೋದು ಕೈಯಲ್ಲಿ. ಯಾಕಂದರೆ ಅದು ಆ್ಯಪ್ ಬಿಟ್ಬಿಟ್ಟು ಬೇರೆ ಕಡೆ ಸ್ಕ್ರೀನು ಇದಾದರೆ, ಇಲ್ಲಾಂದರೆ ಸ್ಕ್ರೀನ್ ಆಫ್ ಆದರೆ ಬೇಗ ಬೇಗ ಅಪ್ಲೋಡ್ ಆಗ್ತಾಯಿರಲಿಲ್ಲ. ನಾರ್ಮಲ್ಲು ವೈಫೈ ಇರೋ ಫೋನಲ್ಲಿ ವೀಡಿಯೋ ಬೇಗ ಅಪ್ಲೋಡ್ ಆಗೋಲ್ಲ. ಯಾರಾದರೂ ನೋಡಿರ್ಬೋದು, ಯೂಟ್ಯೂಬ್ ಚಾನಲ್ ಮಾಡ್ತಾ ಇರೋರ್ಗೆ ಗೊತ್ತಿರುತ್ತೆ. ಸೊ ಆವಾಗ ಏನು ಮಾಡ್ತಾಯಿದ್ದೆ, ಐದು ಗಂಟೆಗೆ ಎದ್ದು ಅಪ್ಲೋಡ್ ಮಾಡಿಬಿಟ್ಟು ಹಿಂಗೆ ಹಿಂಗೆ ಸ್ಕ್ರೀನ್ನ ಇದು ಮಾಡ್ಕೊಂಡು ಮಾಡ್ಕೊಂಡು ನಿದ್ದೆಗಣ್ಣಲ್ಲಿ ಹಂಗೆ ಮಲ್ಕೊಬಿಡ್ತಿರ್ತಿದ್ದೆ. ಒಂದೊಂದು ಸಾರಿ ಅಪ್ಲೋಡೇ ಆಗ್ತಿರ್ಲಿಲ್ಲ. ಮತ್ತೆ ಇನ್ನೊಂದು ಸಾರಿ ಎಚ್ಚರಿಕೆ ಆದಾಗ ಮತ್ತೆ ಸ್ಕ್ರೀನೆಲ್ಲ ಹಿಂಗೆ ಮಾಡೋದು, ಸ್ಕ್ರಾಲ್ ಮಾಡೋದು, ನೋಡೋದು, ತಿರ್ಗಿ ಮಲ್ಕೊಳ್ಳೋದು, ಹಿಂಗೆ ಮಾಡಿ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ವು. ಅವಾಗ ತುಂಬ ಕಷ್ಟ ಇರ್ತಾಯಿತ್ತು. ಸೊ ಇವಾಗೇನೋ ವೈಫೈದು ಒಬ್ಬರು ಹೆಲ್ಪ್ ಮಾಡಿದ್ದಾರೆ. ಸೊ ತುಂಬ ಖುಷಿ ಇದೆ, ಯಾಕಂದರೆ ಹತ್ತು ನಿಮಿಷಕ್ಕೆ ವೀಡಿಯೋ ಅಪ್ಲೋಡ್ ಆಗಿಬಿಡುತ್ತೆ. ಸೊ ಇವಾಗ ಅಪ್ಲೋಡ್ ಮಾಡೋಕ್ಕೇನು ಕಷ್ಟ ಆಗಲ್ಲ, ಒಂದು ಇದಾಗ್ತಿದೆ ಇವಾಗ ಯೂಟ್ಯೂಬಲ್ಲಿ. ಸೊ ಅದಕ್ಕೆ ಇನ್ನೂ ಚೆನ್ನಾಗಿ ಚಾನಲ್ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹೋಗಬೇಕು. ಕೆಲವೊಂದು ಕಡೆ ಹೋಗಿದ್ದು ವೀಡಿಯೋಸ್ನೆಲ್ಲ ಹಾಕಬೇಕು. ಆ ಕೆಲವೊಂದು ಕಡೆ ಹೋದಾಗ ಏನಾಗುತ್ತೆ, ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಕಷ್ಟ ಆಗುತ್ತೆ ನನಗೆ. ಇವತ್ತು ಫುಲ್ಲು ಕೋಲ್ಡ್ ವೆದರ್ ಐತೆ, ಮಳೆ ಬರೋ ಥರ, ಏನಾಗುತ್ತೋ ಗೊತ್ತಿಲ್ಲ. ಸೊ ಬ್ರಷ್ ಮಾಡೋಕ್ಕೆ ಹೋಗಬೇಕು. ಟೊಮೊಟೊ ಗೊಜ್ಜು ರೈಸ್ ಮಾಡಿ ಇಟ್ಟಿದ್ದೀನಿ. ಸೊ ಇವತ್ತು ಕ್ಲಾಸ್ ಇದೆ, second day class, fourth batch ನಡೆಸ್ತಾ ಇದ್ದೀನಿ. ಮತ್ತು ಸ್ವಲ್ಪ ರಾಖಿ ಕೆಲವೊಬ್ರು ಕೇಳಿದ್ದಾರೆ, ಅದನ್ನೆಲ್ಲ ಸ್ವಲ್ಪ ಫೈಯರ್ಗೆ ಹಾಕಿ ನಾಳೆ ನಾಡಿದ್ರು ರೆಡಿ ಮಾಡ್ತೀನಿ. ತುಂಬ ಜನ ಆರ್ಡ್ರ್ ಮಾಡಿದ್ರೆ ಒಳ್ಳೆಯದು, ಯಾಕಂದರೆ ತುಂಬ ರಾಖಿಗಳನ್ನ ಮಾಡ್ತಾಯಿದ್ದೀನಿ ಇವಾಗ. ನಿನ್ನೆ ನೈಟ್ ಮಲಗೋವಾಗ ಇದು ಕಥಕಳಿ ಮೋಲ್ದು ಮಾಡಿಟ್ಟೆ. ಇದು ಚೆನ್ನಾಗಿರುತ್ತೆ ರಾಖಿಗೆ, ಅದಕ್ಕೆ ಕಥಕಳಿದು ಜಾಸ್ತಿ ಮಾಡಿಟ್ಟಿದ್ದೀನಿ. ಮತ್ತು ಇದೆಲ್ಲ ಇನ್ನೂ ಡ್ರೈ ಆಗಿಲ್ಲ, ಚೆನ್ನಾಗಿ ಕಾಣಿಸುತ್ತೆ ಇದನ್ನೆಲ್ಲ ಮಾಡಿದರೆ. ನೋಡಿ, ಕಥಕಳಿ ಮೋಲ್ದು ಈ ಥರ ಒಂದು ಬೀಡ್ ಹಾಕ್ಬಿಟ್ಟು ಹಾಕಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸಿಂಗಲ್ಲಾಗಿ ಒಂದು ಸಿಂಪಲ್ಲಾಗಿದೆ.
ಇದೆಲ್ಲ ನೆನ್ನೆ ಮಾಡಿರೋ ಡಿಸೈನ್ಸು, ಇದು ನೈಟ್ ಮಾಡಿದ್ದು. ಇವತ್ತೊಂದಷ್ಟು ಮಾಡೋಣ ಅಂದ್ಕೊಂಡಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ. ಇದು ನಿಕ್ರೋಮ್ ವೈಯರು. ಯಪ್ಪ, ಈ ಸಣ್ಣ ಸಣ್ಣ ಪಿನ್ ಕಟ್ ಮಾಡೋಕ್ಕೆ ಎಷ್ಟು ಟೈಮ್ ತಗೊಳುತ್ತೆ ಅಂದರೆ ಸಿಕ್ಕಾಪಟ್ಟೆ ಟೈಮ್ ತಗೊಳುತ್ತೆ. ತುಂಬ ಸಣ್ಣಗಿರುತ್ತೆ ಇದು ನಿಕ್ರೋಮ್ ವೈಯರು. ಇದನ್ನು ಫೈಯರ್ಗೆ ಹಾಕಿದ್ರೂ ಇದು ತುಕ್ಕಿ ಹಿಡಿಯಲ್ಲ, ಕ್ವಾಲಿಟಿ ಚೆನ್ನಾಗಿರುತ್ತೆ ಇದು. ಆಮೇಲೆ ರೇಟ್ ಕೂಡ ಜಾಸ್ತಿ ಇರುತ್ತೆ ಇದು. ಇವಾಗ ಟೆರಕೋಟ ಮಾಡೋರೆಲ್ಲ ಜಾಸ್ತಿ ಜನ ಆಗಿರೋದ್ರಿಂದ ಪ್ರತಿಯೊಂದು ಮೆಟೀರಿಯಲ್ಲು ಜಾಸ್ತಿ ಆಗಿಬಿಟ್ಟಿದೆಯಪ್ಪ, ಎಲ್ಲನೂ ಪ್ರೈಸ್ ಜಾಸ್ತಿ ಆಗಿಬಿಟ್ಟಿದೆ. ಸೊ ಹೇಳಬೇಕು ಅಂದರೆ ನಾನು ಆನ್ಲೈನ್ ಕ್ಲಾಸಿಗೆ ತಗೊಳ್ತಾ ಇರೋ ಅಮೌಂಟು ಕಮ್ಮಿನೇ ಇದೆ. ಎರಡು ಸಾವಿರ ರೂಪಾಯಿ ತಗೋತಾ ಇದ್ದೀನಿ ಒಂದು ಕ್ಲಾಸಿಗೆ. ಆ್ಯಕ್ಚುಲಿ ಎಲ್ಲರೂ ವಿತೌಟ್ ಮೆಟೀರಿಯಲ್ ಮಾಡ್ತಾ ಇರೋದು ಮೂರುವರೆ ಸಾವಿರ ರೂಪಾಯಿ ಮೇಲ್ ಮಾಡ್ತಾಯಿದ್ದಾರೆ. ಬಟ್ ನಂದು ಸ್ಟಾರ್ಟಿಂಗ್ ಅಂತ ಹೇಳಿ ಸ್ಟಾರ್ಟಿಂಗಲ್ಲಿ ಒಂದೂವರೆ ಸಾವಿರ ರೂಪಾಯಿ ಇಟ್ಟಿದ್ದೆ, ಇವಾಗ ಎರಡು ಸಾವಿರ ರೂಪಾಯಿ ಮಾಡಿದ್ದೀನಿ. ಬಟ್ ಹೇಳ್ಬೇಕು ಅಂದರೆ ಏಳು ದಿನಕ್ಕೆ ನಾನು ಹೇಳ್ಕೊಡೋ ಒಂದು ನಾಲೆಡ್ಜ್ ಆಗಿರ್ಬೋದು, ಮತ್ತು ಪ್ರತಿಯೊಂದು ವಿಷಯನೂ ನಾನು ಹೇಳ್ಕೊಡೋ ಒಂದೊಂದು ಇದೂ ಎರಡು ಸಾವಿರ ರೂಪಾಯಿಗೆ ಏನು ವರ್ತ್ ಆಗ್ತಿಲ್ಲ ಅಂತ ಅನಿಸುತ್ತೆ ಒಂದೊಂದು ಒಂದೊಂದು ಕಡೆ ಹಂಗೆ ಅನಿಸುತ್ತೆ. ಯಾಕಂದರೆ ತುಂಬ ಜನ ಹೇಳ್ಕೊಡೋ ಪ್ರಕಾರ ಒಂದೊಂದು ಟಿಪ್ಸ್ ಆಗಿರ್ಬೋದು, ಒಂದೊಂದಕ್ಕೂ ತುಂಬ ವೆಯ್ಟ್ ಮಾಡಿಸಿ ತುಂಬ ಎಳೆದು ಎಳೆದು ಕ್ಲಾಸ್ಗಳು ಮಾಡ್ತಾರೆ. ನನಗೆ ಎಳೆದು ಮಾಡೋ ಕ್ಲಾಸ್ಗಳೆಲ್ಲ ಇಷ್ಟ ಆಗಲ್ಲ. ಏನೇ ಮಾಡಿದರೂ ಡೈರೆಕ್ಟ್ ಒಂದೇ ಲೈನಲ್ಲಿ ಮಾಡಿದರೆ ಆ ಒಂದು ಲೈನ್ ಅರ್ಥ ಮಾಡ್ಕೊಳ್ಳೋ ಸ್ಟೂಡೆಂಟ್ ಸಿಕ್ಕಿದ್ರು ಅಂದರೆ ಪ್ರತಿಯೊಂದು ಬೇಸಿಕ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಚೆನ್ನಾಗಿ ಅವ್ರು ಮಾಡೋಕ್ಕೆ ಕಲ್ತ್ಬಿಡ್ತಾರೆ. ಸೊ ಅದರಿಂದ ನನಗೆ ಎಳೆದು ಎಲ್ಲ ಕ್ಲಾಸ್ ಮಾಡೋಕ್ಕೆ ಇಷ್ಟ ಇಲ್ಲ. ಎಲಾಸ್ಟಿಕ್ ಥರ ಎಳಿಬಾರ್ದು. ಸೊ ಒಂದೇ ಲೈನಲ್ಲಿ ಮಾಡಬೇಕು, ಒಂದೇ ಇದರಲ್ಲಿ ಮಾಡಿದ ತಕ್ಷಣ ಅವ್ರಿಗೆ ಅರ್ಥ ಆಗೋ ಥರ ಇರಬೇಕು. ಮತ್ತು ಪ್ರತಿಯೊಂದು ವಿಷಯನೂ ಹೇಳ್ಕೊಡೋದ್ರಿಂದ ಅವರಿಗೆ ನೀಟಾಗಿ ಅರ್ಥ ಆಗಬೇಕು. ಮತ್ತು ಅವ್ರ ಜೊತೆ ಮಾಡೋ ಕಾನ್ವರ್ಸೇಷನ್ ಕೂಡ ಅಷ್ಟೇ ಚೆನ್ನಾಗಿರಬೇಕು. ಆ ಸಂಪರ್ಕ ಇದೆಯಲ್ಲ ಕೆಲವೊಂದು ಸ್ಟೂಡೆಂಟು ಮತ್ತು ಟೀಚರ್ ಮಧ್ಯೆ, ಆ ಥರ ಇದ್ದಾಗ ಬಾಂಧವ್ಯ ಚೆನ್ನಾಗಿರುತ್ತೆ, ಕ್ಲಾಸ್ ಕೂಡ. ಸೊ ಆರಾಮಾಗಿ ಕಲಿತಾರೆ, ಯಾವುದೇ ಟೆನ್ಷನ್ ಇಲ್ದಂಗೆ. ಸೊ ಅದರಿಂದ ಬಟ್ ನೆಕ್ಸ್ಟು ಏನಾದರೂ ಫೀಸು ಮಾಡಬೇಕಾಗುತ್ತೆ. ಯಾಕಂದರೆ ನಾನು ಇರೋ ಸಿಚುವೇಶನ್ಗೆ ಒಂದು, ಮತ್ತು ಇನ್ನೊಂದು ನಾನು ಹೇಳ್ಕೊಡೋ ಒಂದು ಕ್ಲಾಸು ಇದಿದೆಯಲ್ಲ ಅದೆಲ್ಲದಕ್ಕೂ ಹೋಲಿಸ್ಕೊಂಡ್ರೆ ನಾನು ಫೀಸ್ ಜಾಸ್ತಿ ಮಾಡಬೇಕನ್ಸುತ್ತೆ. ಇವಾಗ ಯಾರ್ಯಾರೋ ಸರಿಯಾಗಿ ಹೇಳ್ಕೊಡ್ದೇ ಅಷ್ಟೊಂದು ಫೀಸ್ ಮಾಡ್ತಿದ್ದಾರೆ. ನಾನು ಎಲ್ಲನೂ ಹೇಳ್ಕೊಟ್ಟು ಫೀಸು ಜಾಸ್ತಿ ಮಾಡೋದ್ರಲ್ಲಿ ಯಾವುದೇ ಒಂದು ಇದಿಲ್ಲ ಅಂತ ಅನಿಸುತ್ತೆ ನನಗೆ. ಟೈಮ್ ಇವಾಗ ಮೂರು ಗಂಟೆ. ಸೊ ಇವತ್ತು ಆನ್ಲೈನ್ ಕ್ಲಾಸ್ ಮುಗೀತು, ಇವಾಗ ಜಸ್ಟ್ ಮುಗ್ದಿತ್ತು. ಸೊ ಇವಾಗ ಒಂದಷ್ಟು ಬೀಡ್ಗಳು ಹೇಳ್ಕೊಟ್ಟೆ ಈ ಕ್ಲಾಸಲ್ಲಿ. ಹೋಲ್ ಬೀಡು ಮತ್ತು ಇದು ಪಂಪ್ಕಿನ್ ಬೀಡಲ್ಲೇ ಡಿಸೈನ್ ಬೀಡ್ ಬರುತ್ತೆ ಡಬಲ್ ಸೈಡು. ಮತ್ತು ಇದು ಫ್ರೀ ಹ್ಯಾಂಡ್ ಡಿಸೈನ್ ಇರೋವಂಥದ್ದೊಂದು ನಾನೇ ಕಂಡುಹಿಡ್ದಿದ್ದೀನಿ ಇದನ್ನು ಒಂದು ಹೊಸ್ದಾಗಿ. ಮತ್ತು ರುದ್ರಾಕ್ಷಿ ಬೀಡು, ಮತ್ತು ಇದು ಟಿಯರ್ ಡ್ರಾಪ್ ಬೀಡ್ ಅಂತ ಅಂತೀವಿ, ನಂಬರ್ ತ್ರೀಯಲ್ಲಿ ಬರುತ್ತೆ. ಮತ್ತು ನಂಬರ್ ತ್ರೀಯಲ್ಲೇ ಲಾಲಿಪಾಪ್ ಬೀಡ್ ಅಂತ ಹೇಳ್ತೀವಿ ಇದನ್ನು.
ಸೊ ಇಷ್ಟು ಬೀಡ್ಗಳಾಯಿತು. ಮತ್ತು ಇದು ನಂಬರ್ ತ್ರೀಯಲ್ಲೇ ಹ್ಯಾಂಗಿಂಗ್ ಬೀಡ್ ಅಂತ ಹೇಳ್ತೀವಿ. ಮತ್ತು ಇದಕ್ಕೆ ಇನ್ನೊಂದು ಹೆಸರಿದೆ, ಗುಂಗುರು ಬೀಡ್ ಅಂತ. ಸೊ ಇಷ್ಟು ಬೀಡು ಇವತ್ತು ಮಾಡಿರೋವಂಥದ್ದು. ಬರೀ ಬೀಡ್ಗಳ ಕ್ಲಾಸೇ ಸೆಕೆಂಡ್ ಕ್ಲಾಸು. ಮೂರನೇ ಕ್ಲಾಸಲ್ಲಿ ಸ್ಟಡ್ ಮೇಕಿಂಗು ಇದನ್ನೆಲ್ಲ ಹೇಳ್ಕೊಡ್ತೀನಿ, ನಾಳೆಗಿದೆ ಅದು. ಬೆಡ್ ಮೇಲೆ ಏನಾದರೂ ಡಿಸೈನ್ ಮಾಡೋಣ ಅಂದ್ಕೊಂಡು ಬೀಡ್ಸಾರು ಮಾಡೋಣ ಅಂದ್ಕೊಂಡು ಬಂದಿದ್ದೀನಿ. ಚೆನ್ನಾಗಿ ನಿದ್ದೆ ಬಂದುಬಿಟ್ಟೈತೆ, ಬ್ಯಾಕ್ ಪೇನ್ಗೆ ಗೊತ್ತೇ ಆಗಿಲ್ಲ. ನಾಲ್ಕೂವರೆ ಐದು ಗಂಟೆ ಅನಿಸುತ್ತೆ ಬೆಡ್ ಮೇಲೆ ಬಂದಿದ್ದು. ನೋಡಿದರೆ ಎಂಟು ಗಂಟೆ ಆಗ್ಬಿಟ್ಟೈತೆ. ಇವಾಗ ಎದ್ದಿದ್ದೀನಿ. ಸ್ನಾನ ಮಾಡ್ಬೇಕು ಅಂದ್ಕೊಂಡೆ. ನಾಳೆ ಪೂರ್ವಿ ನೋಡೋಕೆ ಹೋಗಬೇಕು. ನಾಳೆ ಸಂಡೇ ಆಗಿರೋದ್ರಿಂದ ಪೂರ್ವಿ ನೋಡ್ಕೊಂಡು ಬರ್ತೀನಿ. ಯಾಕಂದರೆ ಅವನಿಗೆ ಒಂದು ಫೋನ್ ಕೊಡಿಸ್ಬೇಕು, ಹ್ಯಾಂಡ್ ಫೋನು ಕೊಡಿಸಿ, ಬಟನ್ ಫೋನ್ ಕೊಡಿಸಿದ್ರೆ ಅವನಿಗೆ ಒಂದು ಯೂಸ್ ಆಗುತ್ತೆ. ಯಾಕಂದರೆ ಮಾತಾಡೋದಕ್ಕೆ ಮನೇಲೇ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಫೋನ್ ಕೊಡಿಸಿ ಬರಬೇಕು. ನಾಳೆ ಹೋಗ್ತಾಯಿದ್ದೀನಿ ನೋಡ್ಕೊಬರೋದಕ್ಕೆ. ಪರಂಗಿ ಹಣ್ಣು ನಿನ್ನೆಯಿಂದ ಕಟ್ ಮಾಡೋಕ್ಕೆ ಟೈಮ್ ಆಗಿಲ್ಲ, ಅದಕ್ಕೆ ಇವಾಗ ಕಟ್ ಮಾಡಿಬಿಟ್ಟು ತಿಂತೀನಿ ಇಷ್ಟೊತ್ತಲ್ಲೇ. ಯಾಕಂದರೆ ನಾಳೆ ಇನ್ನು ಭಾನುವಾರ ನನ್ನ ಮಗನ ನೋಡೋಕೆ ಹೋದರೆ ಪರಂಗಿ ಹಣ್ಣು ಎಲ್ಲ ಏನೂ ಇಲ್ಲ, ಆಮೇಲೆ ಸುಮ್ಮನೆ ಹಣ್ಣು ಹಾಕ್ಬಿಟ್ಟು ವೇಸ್ಟ್ ಆಗುತ್ತೆ. ನಿನ್ನೆ ಮೆಜರ್ಮೆಂಟ್ ತೆಗೆದಿಟ್ಟಿರೋದು ಮತ್ತು ಒಣಗೋಗುತ್ತೆ. ಅದಕ್ಕೆ ಏನು ಮಾಡ್ತಾಯಿದ್ದೀನಿ, ಬೀಡು ಮಾಡಿಟ್ಬಿಡೋಣ ಅಂತ ಒಂದು ಸ್ವಲ್ಪ ರೌಂಡ್ ಶೇಪ್ ಮಾಡಿಬಿಟ್ಟೆ. ಇನ್ನು ಇದ್ದಿದ್ದು ಮುಚ್ಚಿಟ್ಟಿದ್ದೀನಿ, ಆಗಲ್ಲ ಮಾಡೋದಕ್ಕೆ. ಸ್ನಾನಕ್ಕೆ ಹೋಗಬೇಕು, ಒಂಬತ್ತುವರೆ ಆಗಿಬಿಟ್ಟೈತೆ. ಇವಾಗ ಜಾಮೂನ್ ಮಾಡಲಾ, ಈ ರೌಂಡ್ ಬೀಡನ್ನೆಲ್ಲ ಹೋಲ್ ಮಾಡಲಾ, ಏನು ಮಾಡಲೋ ಗೊತ್ತಾಗ್ತಿಲ್ಲ. ಬಟ್ ಫಿನಿಶಿಂಗ್ ಅಂತೂ ನೀಟಾಗಿರಬೇಕು ಏನು ಕೆಲಸ ಮಾಡಿದರು. ನನಗೆ ಈ ರೌಂಡ್ ಶೇಪ್ ಅಂತೂ ನೋಡಿ ಯಾವ ಕಡೆಯಿಂದ ನೋಡಿದರೂ ರೌಂಡಾಗೆ ಕಾಣಬೇಕು. ಇದಕ್ಕೆ ಏನಾದರೂ ನಾವು ಫೈಯರ್ ಆದಮೇಲೆ ಪೇಂಟಿಂಗ್ ಮಾಡಿದ್ರೆ ಇದು ಆರ್ಟಿಫಿಷಿಯಲ್ ಬೀಡ ಇಲ್ಲ ಮಣ್ಣಿನ ಬೀಡ ಅಂತ ಡೌಟ್ ಬಂದುಬಿಡಬೇಕು, ಆ ಥರ ಫಿನಿಶಿಂಗ್ ಕೊಡಬೇಕು. ಸೊ ನಂಗೆ ಅದೇ ಥರ ಇಷ್ಟ, ಅದಕ್ಕೆ ಎಲ್ಲ ರೌಂಡ್ ಶೇಪ್ ನೀಟಾಗಿ ಮಾಡಿದ್ದೀನಿ. ಸೊ ಅದೇನೋ ಗೊತ್ತಿಲ್ಲ ನನಗೆ, ಯಾವುದೇ ವಸ್ತು ಮಾಡಲಿ ಏನೇ ಆಗಲಿ ಕೆಲಸ ಆದರೂ ಅಷ್ಟೇ ನೀಟಾಗಿ ಮಾಡಬೇಕು. ಅದೇನೋ ಅದು ನನಗೆ ಅವಾಗಲಿಂದ ಬಂದುಬಿಟ್ಟಿದೆ. ಇದು ನೋಡಿ ಕ್ಲಾಸಲ್ಲಿ ಹೇಳ್ಕೊಟ್ಟಿರೋದು ಕ್ಯಾರೆಟ್ ಬೀಡ್ ಅಂತಾರೆ ಇದನ್ನು. ಸೊ ಈ ಬೀಡೆಲ್ಲ ಮಾಡೋದು ಗೊತ್ತು, ಮಾಡೋಕ್ಕೆ ಟೈಮ್ ಆಗ್ತಿಲ್ಲ, ಯಾವಾಗಾದ್ರು ಅಪರೂಪಕ್ಕೆ ಮಾಡ್ತೀನಿ. ಮತ್ತು ಈ ಬೀಡ್ಗಳೆಲ್ಲ ನೋಡಿ ಎಷ್ಟು ನೀಟ್ ಫಿನಿಶಿಂಗ್ ಬಂದಿದೆ, ಈ ಥರ ಬರಬೇಕು. ಪೂರ್ವಿಗೋಸ್ಕರ ಜಾಮೂನ್. ಸ್ನಾನ ಮುಗೀತು. ಸೊ ಇವಾಗ ಟೈಮ್ ಆಗಲೇ ಹನ್ನೊಂದುವರೆ ಆಗಿದೆ. ಹನ್ನೊಂದುವರೆ ಅಲ್ಲ, ಹನ್ನೊಂದು ಮುಕ್ಕಾಲು. ಸೊ ಇವಾಗ ಊಟ ಮಾಡಿ ಮಲಗ್ತೀನಿ. ಪೂರ್ವಿಗೆ ಜಾಮೂನ್ ಮಾಡಿಟ್ಟಿದ್ದೀನಿ. ಇವಾಗ ಬೆಳಗ್ಗೆ ರೈಸ್ ಇದೆ, ರೈಸು ಮತ್ತು ಪುಳಿಯೋಗರೆ ಗೊಜ್ಜು ನೆನ್ನೆದಿದೆ, ಮತ್ತು ಟೊಮೊಟೊ ಗೊಜ್ಜು ಬೆಳಗ್ಗೆದಿದೆ. ಯಾವುದಿದೆ ನೋಡ್ಬಿಟ್ಟು ತಿಂದ್ಬಿಟ್ಟು ಮಲ್ಕೊಂಡು ಬೆಳಗ್ಗೆ ಬೇಗ ಎದ್ದು ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ಮತ್ತು ಇನ್ನೂ ಒಂದು ಕೆಲಸ ಇದೆ, ಏನದು ವೀಲ್ ಚೇರ್ ರಿಪೇರಿ ಮಾಡಿಸ್ಬೇಕು. ಯಾಕಂದರೆ ಆ ಟೈಯರ್ಗೆಲ್ಲ ಮುಂದೆ ಸಣ್ಣ ಟೈಯರ್ ಒಳಗಡೆ ಬರೀ ಕೂದಲು ಸೇರ್ಕೊಬಿಟ್ಟಿದೆ. ಯಾವ ಕೂದಲು ಸಿಕ್ಕರೂ ಅದು ಒಳಗಡೆ ಇರ್ತೈತೆ ಯಾವಾಗ್ಲೂ. ಸೊ ಅದನ್ನೆಲ್ಲ ರಿಪೇರಿ ಮಾಡಿಸಿ ಒಳಗಡೆ ಏನಾಗಿದೆ ಎಲ್ಲ ತೆಗ್ಸಿ ಮಾಡಬೇಕು.
ಸೊ ಅದೊಂದು ಸ್ವಲ್ಪ ರಿಪೇರಿ ಕೆಲಸ ಹಂಗೆ ಬಾಕಿ ಇದೆ. ಸೊ ಅಲ್ಲಿಗೆ ಹೋದರೆ ಏನು ಅಂದರೆ ನಂಗೆ ಗೊತ್ತಿರೋರು ಇದ್ದಾರೆ, ಆಮೇಲೆ ಚೆನ್ನಾಗಿ ರಿಪೇರಿ ಮಾಡಿಕೊಡ್ತಾರೆ. ಅಂದರೆ ನನ್ನ ಗಾಡಿ ಬಗ್ಗೆ ಎರಡು ವರ್ಷದಿಂದ ಗೊತ್ತಿರೋದು ಅವ್ರಿಗೆ ಮಾತ್ರ. ಸೊ ಅದರಿಂದ ಅಲ್ಲಿಗೆ ಹೋಗೋದು. ಎಲ್ಲೂ ರಿಪೇರಿ ಮಾಡಿಸಲ್ಲ, ಒಂದು ಬ್ಲೋ ಹೊಡ್ಸೋಕ್ಕೂ ನಾನು ಹಿಂದೆ ಮುಂದೆ ನೋಡ್ತೀನಿ, ಯಾಕಂದರೆ ಅಲ್ಲಿ ಕ್ಲೀನಾಗಿ ಮಾಡ್ತಾರೆ ನನಗೆ. ಸೊ ಅದರಿಂದ ನಾನು ಅಲ್ಲಿ ರಿಪೇರಿ ಮಾಡಿಸೋದು ನನ್ನ ಗಾಡಿನ. ಕೆಲವೊಮ್ಮೆ ಗಾಡಿ ಏನಾಗುತ್ತೆ, ಅಲ್ಲಲ್ಲೇ ಸ್ಟಾಪ್ ಆಗಿಬಿಡುತ್ತೆ. ನಂದು ಎಷ್ಟು ಲೀಟ್ರದ್ದೇನೋ ಪ್ರಾಬ್ಲಮ್ ಆಗಿದೆ, ಅದು ರಿಪೇರಿ ಮಾಡಿಸ್ಬೇಕು ಅಂತ ಅನಿಸುತ್ತೆ. ಬಟ್ ಚೆನ್ನಾಗೇ ಹೋಗಬೇಕು ಏನಾದರೂ ರಿಪೇರಿ ಮಾಡಿಸ್ಬೇಕು ಅಂದರೆ. ಇದು ಸರ್ವಿಸ್ ಇಲ್ಲಿ ಎಲ್ಲೂ ಸಿಗಲ್ಲ ನಮಗೆ. ಬಟ್ ಇವ್ರು ಮಾತ್ರ ನಮ್ಗೆ ಏನಾದರೂ ಒಂದು ಮಾಡಿ ರಿಪೇರಿ ಮಾಡಿಕೊಡ್ತಾರೆ. ಸೊ ಅದೊಂದು ನಂಬಿಕೆ ಇದೆ. ಮನೇಲಿ ಅಲ್ಲಿದ್ವಲ್ಲ ಅಪಾರ್ಟ್ಮೆಂಟಲ್ಲಿ ಫಸ್ಟು, ಸೊ ಅಲ್ಲಿ ಕೂಡ ಒಂದು ಸಾರಿ ಟೈಯರ್ ಬ್ಲಾಸ್ಟ್ ಆಗಿಬಿಟ್ಟಿತ್ತು. ಯಾರ ಹತ್ರನೂ ಗೊತ್ತಿಲ್ಲದವ್ರ ಹತ್ರ ಏನು ಮಾಡಿದ್ದೆ, ಏರ್ ಹೊಡ್ಸ್ಬಿಟ್ಟಿದ್ದೆ, ಏರ್ ಜಾಸ್ತಿ ಹೊಡೆದ್ಬಿಟ್ಟಿದ್ದಾರೆ. ಮತ್ತು ನಾನು ವೀಲ್ ಚೇರಿಂದ ಬೆಡ್ಡಿಗೆ ಶಿಫ್ಟ್ ಮಾಡ್ಬೇಕಾದ್ರೆ ಬ್ರೇಕ್ ಹಾಕಿರ್ತೀನಲ್ವ, ಆ ಬ್ರೇಕಿಗೂ ಟೈಟ್ನೆಸ್ಗೂ ಏನಾಗಿದೆ, ಒಂದಿನ ಬೆಳಗಿನ ಜಾವ ಒಂದು ಐದು ಗಂಟೆ ಟೈಮಲ್ಲಿ ಟೈಯರ್ ಬ್ಲಾಸ್ಟ್ ಆಗಿಬಿಡ್ತು. ಹೆಂಗೆ ಭಯ ಆಯಿತು ಅಂದರೆ ಅವತ್ತು ಏನು ಮಾಡ್ಬೇಕು ಗೊತ್ತಿಲ್ಲ. ನೆಕ್ಸ್ಟು ಆಮೇಲೆ ಇವ್ರಿಗೆ ಫೋನ್ ಮಾಡಿದೆ. ಅವತ್ತು ನಾನು ವೆಜಿಟೇಬಲ್ ಕಾರ್ವಿಂಗ್ ಕ್ಲಾಸಿಗೆ ಹೋಗಬೇಕಾಗಿತ್ತು. ಸೊ ಇಂಪಾರ್ಟೆಂಟ್ ಇತ್ತು, ಹೋಗಲೇಬೇಕಾಗಿತ್ತು. ಏನು ಮಾಡೋದಪ್ಪ ಅಂತ ಗೊತ್ತಾಗ್ತಾನೆ ಇಲ್ಲ ನನಗೆ ಅವತ್ತು. ಸೊ ಅವಾಗ ಅವರಿಗೆ ಕಾಲ್ ಮಾಡಿದಾಗ ಅವ್ರ ನಂಬರ್ ತೊಗೊಂಡಿದ್ದೆ. ಕಾಲ್ ಮಾಡಿದಾಗ ಮನೆಗೆ ಬಂದು ಟೈಯರ್ ತೊಗೊಂಡೋಗಿ ಇದನ್ನೆಲ್ಲ ಹಾಕಿ ಪಂಚರ್ ಹಾಕಿ ಎಲ್ಲ ತೊಗೊಂಡು ಬಂದು ಕೊಟ್ಟಿದ್ರು. ಅಷ್ಟು ಇದು ಅಲ್ಲಿ. ಬಟ್ ಅವರು ತುಂಬ ಒಳ್ಳೆಯವರು ಅಂತ ಹೇಳ್ಬೋದು. ಮತ್ತು ಎಷ್ಟೊಂದು ನಾಯಿಗಳಿಗೆ ಪಾರಿವಾಳಗಳಿಗೆ ಜೀವನ ಕೊಟ್ಟಿದ್ದಾರೆ ಅವ್ರದ್ದೊಂದು ಚಿಕ್ಕ ಅಂಗಡಿ ಒಳಗಡೆ. ಅದೊಂದು ತುಂಬ ಇಷ್ಟ ಆಗಿದ್ದು. ಮತ್ತು ನಾನೇನು ಮಾಡ್ತಾಯಿದ್ದೆ ಅಂದರೆ, ನನಗೆ ಫ್ರೀಯಾಗಿ ಯಾಕೆ ಮಾಡಿಕೊಡ್ತಾರೆ ಅವರು ಅಂತ ಹೇಳಿದ್ರೆ, ಗಾಡಿ ರಿಪೇರಿನ ನಾನು ಅವಾಗವಾಗ ರಾಗಿ ಕೊಡ್ತಾಯಿದ್ದೆ. ಯಾಕಂದರೆ ನನಗೆ ಆ ಪ್ರಾಣಿ ಪಕ್ಷಿಗಳು ನೋಡಿದಾಗ ಇಷ್ಟ ಆಯಿತು. ಯಾವುದೋ ಗೊತ್ತಿಲ್ಲದ ಪ್ರಾಣಿಗಳನ್ನೆಲ್ಲ ತಂದು ಸಾಕ್ತಾರಲ್ವಾ, ಅನಾಥವಾಗಿರೋ ಅಂಥವನ್ನ. ಸೊ ಅದಕ್ಕೆ ಖುಷಿಯಾಗಿ ನಾನು ರಾಗಿನ ಕೊಡ್ತಾಯಿದ್ದೆ ಅವ್ರಿಗೆ. ಪಾ ಪಾರಿವಾಳಗಳಿಗೆ ಯಾವುದಾದ್ರು ವೇಸ್ಟ್ ಆಗಿರೋವಂಥ ಅಕ್ಕಿಗಳು ಏನಾದರೂ ಹುಳ ಆಗಿಬಿಟ್ಟಿದ್ರೆ ಆಮೇಲೆ ರಾಗಿನ ಹಂಗಂಗೆ ಕೊಟ್ಬಿಡ್ತಾಯಿದ್ದೆ ನಾನು. ಸೊ ಅದರಿಂದ ಅವ್ರು ಏನು ಮಾಡ್ತಾರೆ, ನನಗೆ ಇವತ್ತೂ ಎರಡು ವರ್ಷದಿಂದ ಹೆಂಗೆ ಮಾಡ್ತಿದ್ರು ಇವತ್ತು ಕೂಡ ನಂಗೆ ಫ್ರೀಯಾಗೆ ಮಾಡಿಕೊಡ್ತಾರೆ. ಸೊ ನೀಟಾಗಿ ಗಾಡಿ ರೆಡಿ ಮಾಡಿಕೊಡ್ತಾರೆ, ಅದೊಂದು ನಂಬಿಕೆ, ಅದಕ್ಕೆ ಅಲ್ಲಿಗೆ ಹೋಗೋದು ನಾನು.
ಪಾಕ ಬಿಸಿ ಮಾಡಿ ಇಟ್ಟೋಗಿದ್ನಲ್ವಾ, ಆರೋಗಿತ್ತು. ಆರೋದ್ಮೇಲೆ ಹಾಕೋಣ ಅಂತೇಳಿ ಹಾಕ್ತೆ. ಬಿಸಿ ಒಳಗಡೆ ಹಾಕಿದ್ರೆ ಇವಾಗೇನು ಅರ್ಜೆಂಟಾಗಿ ತಿನ್ನಲ್ವಲ್ಲ, ಸೊ ಬೆಳಗ್ಗೆಗಲ್ವಾ, ಅದಕ್ಕೆ ಇವಾಗ ಹಾಕಿಟ್ಟಿದ್ದೀನಿ. ಏಲಕ್ಕಿ ಕಾಯಿ ಇಲ್ಲ ಅಂದ್ಕೊಂಡೆ, ಬಟ್ ಹುಡುಕ್ತಾದ್ಮೇಲೆ ಸಿಕ್ತು. ಎರಡು ಏಲಕ್ಕಿ ಕಾಯಿ ಹಾಕಿದ್ದೀನಿ. ಬಟ್ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ನಾಳೆ ನಮ್ಮ ಪೂರ್ವಿ ಕೊಟ್ಬಿಟ್ಟು ಟೇಸ್ಟ್ ಕೇಳ್ತೀನಿ. ಬೆಳಗ್ಗೆದೆ ರೈಸು ಬಿಸಿ ಮಾಡಿದ್ದೀನಿ, ಮತ್ತು ಟೊಮೊಟೊ ಗೊಜ್ಜು ಬಿಸಿ ಮಾಡಿಟ್ಟಿದ್ದೀನಿ. ಬಟ್ ಯಾಕೋ ತಿನ್ನೋಕೆ ಮನಸ್ಸಾಗ್ತಿಲ್ಲ ಅದು. ಬೇ ಆಮೇಲೆ ಇದು ನಿನ್ನೆದು ಪುಳಿಯೋಗರೆ ಗೊಜ್ಜಿದೆ, ಇದರಲ್ಲೇ ತಿನ್ನೋಣ ಅಂತ.
ಇವಾಗ ತಿಂದ್ಬಿಟ್ಟು ಮಲ್ಕೋಬೇಕು. ಪಾತ್ರೆ ಒಂದಷ್ಟು ಕೂಡಾಕಿದ್ದೀನಿ, ಪಾತ್ರೆ ತೊಳೆಯೋಕ್ಕಾಗಲಿಲ್ಲ ಇವತ್ತು. ರೆಸ್ಟ್ ಮಾಡ್ಕೊಂಡು ಮಲ್ಕೊಂಡೇ ಬಿಟ್ಟಿದ್ದೀನಿ ಇವತ್ತು, ಬ್ಯಾಕ್ ಪೇನ್ ಇರೋದ್ರಿಂದ. ನೋಡಿ, ಸ್ನಾನ ಮಾಡಿ ಬರೋ ಹೊತ್ತಿಗೆ ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಆಗಿಬಿಡ್ತು. ಇನ್ನು ತಿಂದು ಮಲಗೋ ಹೊತ್ತಿಗೆ ಒಂದು ಗಂಟೆ ಆಗುತ್ತೇನೋ ಗೊತ್ತಿಲ್ಲ. ಸೊ ಇವಾಗ ನಾಳೆ ಪೂರ್ವಿ ಜೊತೆ ಸಿಗ್ತೀನಿ ಇನ್ನೊಂದು vlog ಜೊತೆ. ಸೊ ಎಲ್ರಿಗೂ ಬಾಯ್, ಗುಡ್ ನೈಟ್. ಟೈಮ್ ಈಗ ಹನ್ನೆರಡೂವರೆ. ಸೊ ಯಾರೋ ಇದನ್ನು ಕೇಳಿದರು, ಸೊ ಸ್ಕ್ರೀನ್ ಮೇಲೆ ಬರುತ್ತೆ ನೋಡಿ ಅದನ್ನು. ಸೊ ಅದಕ್ಕೆ ಡಬ್ಬಲ್ ಮಾಡಿಟ್ಟಿದ್ದೀನಿ, ಯಾಕಂದರೆ ಒಂದೇನಾದ್ರು ಒಡೆದೋಯ್ತು ಅಂದರೆ ಇನ್ನೊಂದು ಬೇಕಾಗುತ್ತಲ್ಲ. ಸೊ ಅದಕ್ಕೆ ಎರಡು ಮಾಡಿಟ್ಟಿದ್ದೀನಿ.